ನಮಸ್ಕಾರ, ಇವತ್ತಿನ ಸುದ್ದಿ ಬಿಂಬ ಕಾರ್ಯಕ್ರಮಕ್ಕೆ ಸ್ವಾಗತ. ಸಂಯುಕ್ತ ಕರ್ನಾಟಕ ಪೇಪರ್ನಲ್ಲಿ ಇವತ್ತು ಯಾವೆಲ್ಲ ಪ್ರಮುಖ ಸುದ್ದಿಗಳು ಜಾಗ ಪಡೆದಿದ್ದಾವೆ ಅಂತ ನೋಡೋದಾದ್ರೆ, ದೆಹಲಿ CM ಅರವಿಂದ್ ಕೇಜ್ರಿವಾಲ್ ಇವತ್ತು CM ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲಿಯೇ ಅವರ ಉತ್ತರಾಧಿಕಾರಿಯನ್ನಾಗಿ ಅತೀಶಿ ಅವರನ್ನ ನೇಮಕ ಮಾಡಿದ್ದಾರೆ. ಇನ್ನು ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೆಣ್ಮಕ್ಳನ್ನ ನಿಂದಿಸಿ ಕೋಪಕ್ಕೆ ಗುರಿಯಾಗಿರುವಂತಹ ಶಾಸಕ, ಬಿಜೆಪಿ ಶಾಸಕ ಮುನಿರತ್ನ ನಾಯ್ಡು ಇವತ್ತು ಪರಪ್ಪನ ಅಗ್ರಹಾರವನ್ನು ಸೇರಿದ್ದಾರೆ. ಹಾಗೇನೆ ಇನ್ನು CM ಸಿದ್ದರಾಮಯ್ಯನವರ ಮೂಡ ಕೇಸ್ ವಿಚಾರವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂತಹ ರಾಜ್ಯಪಾಲರು ಇವತ್ತು ಅವರ ಕೈಗೆ ಮತ್ತೊಂದು ಒಂದು ಭ್ರಷ್ಟಾಚಾರದ ಪ್ರತ್ಯಸ್ತ್ರ ಒಂದು ಕೈಗೆ ಸಿಕ್ಕಿದೆ ಅನ್ನುವಂಥದ್ದು ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಇದೆಲ್ಲಕ್ಕೂ ಮುಖ್ಯವಾಗಿ CM ಸಿದ್ದರಾಮಯ್ಯನವರು ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆಯನ್ನು ನಡೆಸಿದ್ದಾರೆ. ಬನ್ನಿ, ಅಲ್ಲಿ ಯಾವೆಲ್ಲ ನಿರ್ಣಯಗಳನ್ನು ಕೈಗೊಳ್ಳಲಾಯಿತು, ರಾಜ್ಯ ಸಚಿವ ಸಂಪುಟದ ಪ್ರಮುಖ ತೀರ್ಮಾನಗಳೇನು, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ, ಕಲಬುರಗಿಯ ಪ್ರತಿನಿಧಿ ಶೇಷಗಿರಿ ಅವರು. ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶೇಷಗಿರಿ ಅವರು ಹೇಳಿ, ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆ ನಡೀತು ಕಲಬುರಗಿಯಲ್ಲಿ, ಏನೆಲ್ಲ ಪ್ರಮುಖ ನಿರ್ಧಾರಗಳು ಹೊರಬಂತು ಮತ್ತು ಈ ಸಂಪುಟ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬಂತು?
ಹಾ ಚನ್ವೀರ್, ಈ ದಿನ ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಎಂದೇ ಕರೆಯಲ್ಪಡುವ ತೊಗರಿ ಕಣಜ ಕಲಬುರಗಿಯಲ್ಲಿ ಮಹತ್ವದ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯಿತು. ಕಳೆದ ಎರಡು ಸಾವಿರ ಇಪ್ಪ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಮುಕ್ ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾದ ನಂತರ ಅವರು ನಡೆಸುತ್ತಿರುವ ಮೊದಲ ಸಭೆ ಇದಾಗಿದೆ. ಹತ್ತು ವರ್ಷಗಳ ಹಿಂದೆಯೂ ಇಲ್ಲೇ ನಡೆಸಿದ್ರು, ಇದೀಗ ಮತ್ತೊಮ್ಮೆ ನಡೆಸಿದ್ದಾರೆ. ಅದು ಸಹ ಈ ದಿನ ನಡೆದ ಕಲ್ಯಾಣ ಕರ್ನಾಟಕ ಉತ್ಸವದಂದೇ ಸಭೆ ನಡೆಸಿದ್ದಾರೆ. ಈ ಸಭೆಯಲ್ಲಿ ಹಲವು ಮಹತ್ವದ ನಿರ್ಣಯಗಳಿದ್ದಾರೆ. ನಿರೀಕ್ಷೆಯಂತೆ ಈ ಭಾಗಕ್ಕೆ ಅನುದಾನದ ಮಹಾಪೂರವನ್ನು ಹರಿಸಿದ್ದಾರೆ ಎಂದು ಹೇಳಬಹುದು. ಮೊದಲನೇದಾಗಿ ಒಟ್ಟು ಈ ಭಾಗಕ್ಕೆ, ಈ ಭಾಗದ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ನಲವತ್ತಾರು ಯೋಜನೆಗಳಿಗೆ ಒಟ್ಟಾರೆ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಮೊತ್ತದ ಕಾಮ ಕಾಮಗಾರಿ ಯೋಜನೆಗಳಿಗೆ ಅನುಮೋದನೆಯನ್ನು ಸಂಪುಟ ಸಭೆ ನೀಡಿದೆ.
ಅದು ಸರಿ, ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಅಂದಿನ ಮುಖ್ಯಮಂತ್ರಿ ಗುಂಡೂರಾವ್ ಅವರ ಕಾಲದಿಂದಲೂ ಕೂಡ ಕಲಬುರಗಿ ಭಾಗದಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ನಡೀತಾ ಬಂದಿದೆ. ಇಲ್ಲಿವರೆಗೂ I think ಏಳನೇದ್ದು ಅಂತ ಅನ್ಕೊಂಡಿದ್ದೇನೆ ನಾನು. CM ಸಿದ್ದರಾಮಯ್ಯನವರ ಸಚಿವ ಸಂಪುಟ ಸಭೆ ಕೂಡ ಇವತ್ತು ನಡೆದಿದೆ. ಸೊ ಇಷ್ಟೆಲ್ಲ ಸಚಿವ ಸಂಪುಟಗಳು ಅಲ್ಲಿ ನಡೆದಿದ್ದಾವೆ. ಏನಾದ್ರೂ ಈ ಸಚಿವ ಸಂಪುಟ ಸಭೆಯಿಂದ ಆ ಭಾಗಕ್ಕೆ ಪ್ರಯೋಜನ ಆಗಿದೆಯಾ? ಈ ಬಗ್ಗೆ ಜನ ಏನ್ ಹೇಳ್ತಾರೆ?
ಹಾ ಚನ್ವೀರ್, ಈವರೆಗಿನ ಸಭೆಗಳು ಕೆಲವೊಂದಿಷ್ಟು ಸಫಲವಾಗಿವೆ ಹಾಗೂ ಕೊಡುಗೆ ನೀಡಿವೆ. ಹಿಂದೆ ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ಆರಂಭಗೊಂಡಿತ್ತು ಈ ಪರಂಪರೆ. ಇಲ್ಲಿ ಕಲಬುರಗಿಯಲ್ಲಿ CABINET ಸಚಿವ ಸಂಪುಟ ಸಭೆ ನಡೆಸುವ ಪರಿಪಾಠವನ್ನು ದಿವಂಗತ ಆರ್ ಗುಂಡೂರಾಯರು ಹತ್ತೊಂಬತ್ತು ಎಂಬತ್ತರಲ್ಲಿ ಆರಂಭಿಸಿದರು. ನಂತರ ಎರಡು ಸಾವಿರ ಎಂಟರಲ್ಲಿ ಯಡಿಯೂರಪ್ಪನವರು ಮತ್ತೆ ಶುರು ಮಾಡಿದರು ಇಲ್ಲಿ ಸಭೆ ನಡೆಸುವ ಪರಂಪರೆಯನ್ನು. ಆಗಿನಿಂದಲೂ ಅವರು ಮೂರು ಸಭೆ ನಡೆಸಿದರು. ನಂತರ ಜಗದೀಶ್ ಶೆಟ್ಟರ್ ಅವರು ನಡೆಸಿದರು.
ನಂತರ ಇದೇ ಸಿದ್ದರಾಮಯ್ಯನವರು ಸಹ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆಸಿದರು. ಹೀಗೆ ಒಟ್ಟಾರೆ ಈ ದಿನದ ಸಭೆಯು ಸೇರಿದಂತೆ ಏಳು ಸಭೆಗಳು ನಡೆದಂತಾಯಿತು ಈವರೆಗೂ. ಈ ಸಭೆಗಳಿಂದ ಕೊಡುಗೆಗಳು ಸಿಕ್ಕಿವೆ, ಆದರೆ ನಿರೀಕ್ಷೆಯಂತೆ ಹಾಗೂ ಕ್ರಾಂತಿ ನಿರೀಕ್ಷೆ ಜನರ ನಿರೀಕ್ಷೆಯಂತೆ ಏನೂ ಅಭಿವೃದ್ಧಿ ಆಗಿಲ್ಲ. ಆ ಥರ ಆಗಿದ್ದರೆ ಇಲ್ಲಿಯ ಚಿತ್ರಣವೇ ಬದಲಾಗಿರುತ್ತಿತ್ತು. ಸ್ವಲ್ಪ ಮಟ್ಟಿಗೆ ಮಾತ್ರ ಸುಧಾರಣೆ ಅಂತ ಹೇಳ್ಬೋದು. ಸಾಧಿಸಿದ್ದು ಸ್ವಲ್ಪವೇ, ಸಾಧಿಸಬೇಕಾಯಿತು ಇನ್ನೂ ಸಾಕಷ್ಟಿದೆ ಎಂದು ಹೇಳ್ಬೋದು.
Thank you Sheshagiri ಅವರೇ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನು ಇದಕ್ಕೂ ಮುನ್ನ CM ಸಿದ್ದರಾಮಯ್ಯನವರು ಏನು ಸಂವಿಧಾನದ ಮುನ್ನೂರ ಎಪ್ಪತ್ತೊಂದು ಜೆ ಅನುಷ್ಠಾನವಾಗಿ ಅಥವಾ ಜಾರಿಯಾಗಿ ಏನು ಹತ್ತು ವರ್ಷವಾಯಿತು, ಈ ಹಿನ್ನೆಲೆಯಲ್ಲಿ ಒಂದು ಸಮಾರಂಭ ನಡೀತು. ಈ ಸಮಾರಂಭವನ್ನು ಉದ್ದೇಶಿಸಿ, ಅಮೃತ ಮಹೋತ್ಸವವನ್ನು ಉದ್ದೇಶಿಸಿ CM ಅವರು ಏನು ಹೇಳಿದ್ರು ಬನ್ನಿ ನೋಡುವ.
ಕಲ್ಯಾಣ ಕರ್ನಾಟಕದ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ದಾಖಲೆ ಪ್ರಮಾಣದಲ್ಲಿ ಐದು ಸಾವಿರ ಕೋಟಿ ರು ಘೋಷಿಸಿ ಅನುದಾನ ಹಂಚಿಕೆ ಮಾಡಲಾಗಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯು ಐದು ಸಾವಿರ ಕೋಟಿ ರು ಮೊತ್ತಕ್ಕೆ ಸಲ್ಲಿಸಿದ ಕ್ರಿಯಾ ಯೋಜನೆಗೆ ನಮ್ಮ ಸರ್ಕಾರ ಈಗಾಗಲೇ ಅನುಮೋದನೆ ನೀಡಿದ್ದು, ಪ್ರದೇಶದಲ್ಲಿ ಅಭಿವೃದ್ಧಿಯ ಹೊಸ ಕ್ರಾಂತಿ ನಿರೀಕ್ಷಿಸಲಾಗಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ KALBURGI ತಾಲೂಕಿನ ನದಿ ಸಿನ್ನೂರ ವನ್ನ ಕಿರಣಗಿ ಬಳಿ ಒಂದು ಸಾವಿರ ಎಕರೆ ಪ್ರದೇಶದಲ್ಲಿ ಪಿಪಿಪಿ ಮಾದರಿಯಲ್ಲಿ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಅನ್ನು ಸ್ಥಾಪಿಸಲಾಗುತ್ತಿದೆ. ಈ ಯೋಜನೆಗೆ ಪೂರಕವಾದ ಮೂಲಸೌಕರ್ಯಕ್ಕಾಗಿ ಐವತ್ತು ಕೋಟಿ ರೂಗಳ ಅನುದಾನವನ್ನು ಒದಗಿಸಲಾಗುತ್ತಿದ್ದು, ಇದರಿಂದ ಒಂದು ಲಕ್ಷ ಜನರಿಗೆ ನೇರ ಹಾಗೂ ಎರಡು ಲಕ್ಷ ಜನರಿಗೆ ಪರೋಕ್ಷ ಉದ್ಯೋಗ ಸೃಷ್ಟಿಯಾಗಲಿದೆ.
ರಾಜ್ಯದ ಗಮನವನ್ನು ಸೆಳೆದಿರುವಂತಹ ಇನ್ನಿತರ ಪ್ರಮುಖ ಕೆಲ ಸುದ್ದಿಗಳಿದ್ದಾವೆ, ಅವುಗಳನ್ನು ನೋಡ್ಕೊಂಡ್ ಬರೋಣ.
ಕಳೆದ ಮೂರ್ನಾಲ್ಕು ದಿವಸದಿಂದ ರಾಜ್ಯಾದ್ಯಂತ ದೊಡ್ಡ ಸುದ್ದಿಯಾಗಿರುವ ಶ ಮಾಜಿ ಮಾಜಿ ಸಚಿವ ಸದ್ಯದ ರಾಜರಾಜೇಶ್ವರಿ ಶಾಸಕ ಮುನಿರತ್ನಗೆ ಇವತ್ತು ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಆಗಿದೆ, ಅದೊಂದು ಸುದ್ದಿ ಇದೆ. ಆಮೇಲೆ ಮೊನ್ನೆ ಗವರ್ನರು ಚೀಫ್ ಸೆಕ್ರೆಟ್ರಿಗೆ ಲೆಟರ್ ಕೇಳಿದರು, ಲೋಕಾಯುಕ್ತದಲ್ಲಿ ಯಾರ್ಯಾರು ಇದ್ದಾವೆ ಅಂಥೇಳಿ, ಅದೊಂದು ಡೀಟೇಲ್ ಒಂದು ಎಕ್ಸ್ಕ್ಲೂಸಿವ್ ಒಂದು ಸ್ಟೋರಿ ಒಂದಿದೆ. ಆಮೇಲೆ ದರ್ಶನ್ ಅರ್ಜಿ ಸೆಪ್ಟೆಂಬರ್ ಮೂವತ್ತಕ್ಕೆ ಮುಂದೋಗಿದೆ. ಆಮೇಲೆ ಎರಡು ಮೂರು ಸಲ ಮುಂದೋಗಿ ಬಹಳ ಕಾಂಟ್ರವರ್ಸಿ ಆಗಿದ್ದ ಕೆ ಪಿ ಎಸ್ ಸಿ ಪರೀಕ್ಷೆ ಅಕ್ಟೋಬರ್ ಮೂರಕ್ಕೆ ನಡೀತದೆ ಅಂತ ಸುದ್ದಿ ಇದೆ. ಇದ್ರ ಜೊತೆಗೆ ಇನ್ನೂ ಬೇಕಾದ ಸುದ್ದಿಗಳು ಇವತ್ತು ಆಗಿದ್ದಾವೆ.
ನೋಡಿದ್ರಲ್ಲ ಇವತ್ತಿನ ಸುದ್ದಿಬಿಂಬ ಹೇಗಿತ್ತು ಅಂತ. ಮತ್ತೆ ನಾಳಿನ ಸುದ್ದಿಬಿಂಬದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿಯವರೆಗೆ ನೋಡ್ತಾ ಇರಿ ಸಂಯುಕ್ತ ಕರ್ನಾಟಕ ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯನ್ನ. ನಮಸ್ಕಾರ.